ಮೊದಲನೇ ಪ್ರಶ್ನೆ, ವಿಶ್ವ ನಾಗರಿಕ ರಕ್ಷಣಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಜನವರಿ ಒಂದು, ಬಿ ಫೆಬ್ರವರಿ ಒಂದು, ಸಿ ಏಪ್ರಿಲ್ ಒಂದು, ಡಿ ಮಾರ್ಚ್ ಒಂದು. ಸರಿಯಾದ ಉತ್ತರ ಡಿ ಮಾರ್ಚ್ ಒಂದು. ವಿವರಣೆ: ನಾಗರಿಕ ರಕ್ಷಣೆ, ವಿಪತ್ತು ನಿರ್ವಹಣೆ ಮತ್ತು ತುರ್ತು ಸನ್ನದ್ಧತೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿವರ್ಷ ಮಾರ್ಚ್ ಒಂದರಂದು ವಿಶ್ವ ನಾಗರಿಕ ರಕ್ಷಣಾ ದಿನವನ್ನು ಆಚರಿಸಲಾಗುತ್ತದೆ. ಇದನ್ನು ಅಂತಾರಾಷ್ಟ್ರೀಯ ನಾಗರಿಕ ರಕ್ಷಣಾ ಸಂಸ್ಥೆ ಐಸಿಡಿಒ ಸ್ಥಾಪಿಸಿದೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ವಿಷಯವೆಂದರೆ ನಾಗರಿಕ ರಕ್ಷಣೆ, ಜನಸಂಖ್ಯೆಗೆ ಭದ್ರತೆಯ ಖಾತರಿ. ಈ ದಿನವನ್ನು ಮೊದಲ ಬಾರಿಗೆ ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆಚರಿಸಲಾಯಿತು ಮತ್ತು ಇದು ತುರ್ತು ಸಂದರ್ಭಗಳಲ್ಲಿ ಸಾರ್ವಜನಿಕ ಸುರಕ್ಷತೆಯನ್ನು ಖಾತ್ರಿಪಡಿಸುವಲ್ಲಿ ನಾಗರಿಕ ರಕ್ಷಣೆಯ ಪ್ರಮುಖ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ಆರ್ಥಿಕ ವರ್ಷಕ್ಕೆ ಭವಿಷ್ಯ ನಿಧಿ ಠೇವಣಿಗಳಿಗೆ ಇಪಿಎಫ್ಒ ಉಳಿಸಿಕೊಂಡಿರುವ ಬಡ್ಡಿದರ ಎಷ್ಟು? ಎ ಎಂಟು ಶೇಕಡ, ಬಿ ಎಂಟು ಪಾಯಿಂಟ್ ಐದು ಶೇಕಡ, ಸಿ ಎಂಟು ಪಾಯಿಂಟ್ ಎರಡು ಐದು ಶೇಕಡ, ಡಿ ಏಳು ಪಾಯಿಂಟ್ ಐದು ಶೇಕಡ. ಸರಿಯಾದ ಉತ್ತರ ಸಿ ಎಂಟು ಪಾಯಿಂಟ್ ಎರಡು ಐದು ಶೇಕಡ. ವಿವರಣೆ: ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್ಒ ಯ Central Board of Trustees C B T ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ಆರ್ಥಿಕ ವರ್ಷಕ್ಕೆ ಭವಿಷ್ಯ ನಿಧಿ ಠೇವಣಿಗಳಿಗೆ ಬಡ್ಡಿದರವನ್ನು ಶೇಕಡ ಎಂಟು ಪಾಯಿಂಟ್ ಎರಡು ಐದಕ್ಕೆ ಉಳಿಸಿಕೊಳ್ಳಲು ನಿರ್ಧರಿಸಿದೆ. ಕಾರ್ಮಿಕ ಒಕ್ಕೂಟದ ಪ್ರತಿನಿಧಿಗಳು ಹೆಚ್ಚಿನ ದರವನ್ನು ಪ್ರತಿಪಾದಿಸಿದರು. ಇತರ ಸ್ಥಿರ ಆದಾಯದ ಹೂಡಿಕೆ ಆಯ್ಕೆಗಳಿಗೆ ಹೋಲಿಸಿದರೆ ಅದರ ಸ್ಥಿರತೆ ಮತ್ತು ಸ್ಪರ್ಧಾತ್ಮಕತೆಯನ್ನು ಒತ್ತಿ ಹೇಳುತ್ತಾ ಸರ್ಕಾರವು ಪ್ರಸ್ತುತ ದರವನ್ನು ಕಾಪಾಡಿಕೊಳ್ಳಲು ನಿರ್ಧರಿಸಿತು. ಈ ದರವು ಆಕರ್ಷಕ ಆದಾಯವನ್ನು ನೀಡುತ್ತಲೇ ಇದೆ, ವಿಶೇಷವಾಗಿ ಬಡ್ಡಿಯ ತೆರಿಗೆ ಮುಕ್ತ ಸ್ವರೂಪದಿಂದಾಗಿ. ಇದು ಸಂಬಳ ಪಡೆಯುವ ವ್ಯಕ್ತಿಗಳಿಗೆ ಆದ್ಯತೆಯ ಹೂಡಿಕೆಯಾಗಿದೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ತ್ರಿಸೇವಾ ಸಿನರ್ಜಿಯನ್ನು ಹೆಚ್ಚಿಸಲು ಭಾರತೀಯ ವಾಯುಪಡೆ ನಡೆಸಿದ ವ್ಯಾಯಾಮದ ಹೆಸರೇನು? ಎ ಮರುಭೂಮಿ ಚಂಡಮಾರುತ, B Desert Hunt, C Desert Shield, D ಮರುಭೂಮಿ ಮುಷ್ಕರ. ಸರಿಯಾದ ಉತ್ತರ ಬಿ ಡೆಸರ್ಟ್ ಹಂಟ್. ವಿವರಣೆ: ಭಾರತೀಯ ವಾಯುಪಡೆಯು ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರವರೆಗೆ ಜೋಧ್ಪುರದಲ್ಲಿ ಎಕ್ಸರ್ಸೈಸ್ ಡೆಸರ್ಟ್ ಹಂಟ್ ಎರಡು ಸಾವಿರದ ಇಪ್ಪತ್ತೈದು ಅನ್ನು ನಡೆಸಿತು. ಇದರಲ್ಲಿ ಆರ್ಮಿ ಪ್ಯಾರಾ ಎಸ್ಎಫ್, ನೇವಿ ಮಾರ್ಕೋಸ್ ಮತ್ತು ಏರ್ ಫೋರ್ಸ್ ಗರುಡ್ ಕಮಾಂಡೋಗಳು ಭಾಗವಹಿಸಿದ್ದರು. ವಾಯುಗಾಮಿ ಸೇರ್ಪಡೆ, ನಿಖರ ದಾಳಿಗಳು, ಭಯೋತ್ಪಾದನೆ ನಿಗ್ರಹ ಮತ್ತು ನಗರ ಯುದ್ಧದಂತಹ ವಿವಿಧ ಸನ್ನಿವೇಶಗಳ ಮೂಲಕ ಪಡೆಗಳ ಯುದ್ಧ ಸನ್ನದ್ಧತೆಯನ್ನು ಪರೀಕ್ಷಿಸಲು ಈ ವ್ಯಾಯಾಮವನ್ನು ವಿನ್ಯಾಸಗೊಳಿಸಲಾಗಿದೆ. ಸಶಸ್ತ್ರ ಪಡೆಗಳ ವಿವಿಧ ಶಾಖೆಗಳ ನಡುವೆ ನಿಕಟ ಸಹಕಾರವನ್ನು ಬೆಳೆಸುವ ಮೂಲಕ ಅಂತರ ಸೇವಾ ಸಮನ್ವಯವನ್ನು ಸುಧಾರಿಸುವುದು ಮತ್ತು ರಾಷ್ಟ್ರೀಯ ಭದ್ರತಾ ಸನ್ನದ್ಧತೆಯನ್ನು ಹೆಚ್ಚಿಸುವುದು ಇದರ ಪ್ರಾಥಮಿಕ ಉದ್ದೇಶವಾಗಿತ್ತು.
ಮುಂದಿನ ಪ್ರಶ್ನೆ, ಜೀವವೈವಿಧ್ಯ ಸಂರಕ್ಷಣೆಗಾಗಿ ಜಾಗತಿಕ ನಾಯಕರು ವಾರ್ಷಿಕವಾಗಿ ಇನ್ನೂರು ಶತಕೋಟಿ ಡಾಲರ್ಗಳ ಬದ್ಧತೆಯನ್ನು ವ್ಯಕ್ತಪಡಿಸಿದ ಸಿ ಒ ಪಿ ಹದಿನಾರು ಎಲ್ಲಿ ನಡೆಯಿತು? A Rome, B Paris, C New York, D London. ಸರಿಯಾದ ಉತ್ತರ ಎ ರೋಮ್. ವಿವರಣೆ: ಕಾಪ್ ಹದಿನಾರು ಜೈವಿಕ ವೈವಿಧ್ಯತೆಯ ಸಮಾವೇಶದ ಸಿಬಿಡಿ ಪಕ್ಷಗಳ ಹದಿನಾರನೇ ಸಮ್ಮೇಳನ ರೋಮ್ನಲ್ಲಿ ನಡೆಯಿತು. ಅಲ್ಲಿ ಜಾಗತಿಕ ನಾಯಕರು ಜೀವವೈವಿಧ್ಯತೆಯನ್ನು ರಕ್ಷಿಸಲು ಮತ್ತು ಕುನ್ಮಿಂಗ್ ಮಾಂಟ್ರಿಯಲ್ ಜಾಗತಿಕ ಜೀವವೈವಿಧ್ಯ ಚೌಕಟ್ಟನ್ನು ಜಾರಿಗೆ ತರಲು ವಾರ್ಷಿಕವಾಗಿ ಇನ್ನೂರು ಡಾಲರ್ ಶತಕೋಟಿಯನ್ನು ಭದ್ರಪಡಿಸಿಕೊಳ್ಳಲು ಬದ್ಧರಾಗಿದ್ದಾರೆ. ಆನುವಂಶಿಕ ಸಂಪನ್ಮೂಲ ದತ್ತಾಂಶದಿಂದ ನ್ಯಾಯಯುತ ಲಾಭ ಹಂಚಿಕೆಯನ್ನು ಖಚಿತಪಡಿಸಿಕೊಳ್ಳಲು ಕ್ಯಾಲಿ ನಿಧಿಯ ಸ್ಥಾಪನೆಯು ಈ ಒಪ್ಪಂದದಲ್ಲಿ ಸೇರಿತ್ತು. ಹೆಚ್ಚುವರಿಯಾಗಿ, ಗ್ಲೋಬಲ್ ಎನ್ವಿರಾನ್ಮೆಂಟ್ ಫೆಸಿಲಿಟಿ ಜಿಎಫ್ ವಿಶ್ವಾದ್ಯಂತ ಜೀವವೈವಿಧ್ಯ ಸಂರಕ್ಷಣಾ ಪ್ರಯತ್ನಗಳಿಗಾಗಿ ಒಟ್ಟು ಇಪ್ಪತ್ತೆರಡು ಬಿಲಿಯನ್ ಡಾಲರ್ಗಳನ್ನು ಬಳಸಿಕೊಂಡು ಮೂರು ಬಿಲಿಯನ್ ಡಾಲರ್ಗಳನ್ನು ಮೀಸಲಿಟ್ಟಿದೆ. ಮುಂದಿನ ಪ್ರಶ್ನೆ, ತೆಲಂಗಾಣದಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ಕೇಂದ್ರವು ಎಲ್ಲಿ ಅನುಮೋದನೆ ನೀಡಿದೆ? A Mamnoor, B Bhuvanagiri, C Karimnagar, D Nizamabad. ಸರಿಯಾದ ಉತ್ತರ ಎ ಮಮ್ನೂರ್. ವಿವರಣೆ: ಹೈದರಾಬಾದ್ನಿಂದ ನೂರ ಐವತ್ತು ಕಿ ಮೀ ಗಿಂತ ಕಡಿಮೆ ದೂರದಲ್ಲಿರುವ ವಾರಂಗಲ್ ಬಳಿಯ ಮಮ್ನೂರಿನಲ್ಲಿ ತೆಲಂಗಾಣದ ಎರಡನೇ ವಿಮಾನ ನಿಲ್ದಾಣವನ್ನು ಅಭಿವೃದ್ಧಿಪಡಿಸಲು ಕೇಂದ್ರವು ಅನುಮೋದನೆ ನೀಡಿದೆ. ಈ ನಿರ್ಧಾರವು ರಾಜ್ಯದಲ್ಲಿ ವಾಯುಯಾನ ಮೂಲಸೌಕರ್ಯವನ್ನು ಹೆಚ್ಚಿಸುವ ಉಪಕ್ರಮದ ಭಾಗವಾಗಿದ್ದು, ವಿಮಾನ ನಿಲ್ದಾಣದ ಅಭಿವೃದ್ಧಿಗಾಗಿ ಇನ್ನೂರ ಐವತ್ಮೂರು ಎಕರೆ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಇನ್ನೂರ ಐದು ಕೋಟಿ ರೂಪಾಯಿ. ಹೈದರಾಬಾದ್ ಗ್ರೀನ್ಫೀಲ್ಡ್ ವಿಮಾನ ನಿಲ್ದಾಣ ಒಪ್ಪಂದದ ಅಡಿಯಲ್ಲಿ ನೂರ ಐವತ್ತು ಕಿ ಮೀ ನಿರ್ಬಂಧವನ್ನು ತಪ್ಪಿಸಲು ವಿಶೇಷ ವಿನಾಯಿತಿಯನ್ನು ಸಹ ನೀಡಲಾಯಿತು. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. Thank you.